ನಮಸ್ಕಾರ ಕರ್ನಾಟಕ. ಕಲಬುರಗಿಯಲ್ಲಿ ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾರ್ಮಿಕ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ವಿವಿಧ ಇಲಾಖೆ ಕಲಬುರಗಿಯವರ ಸಂಯುಕ್ತ ಆಶ್ರಯದಲ್ಲಿ ಏನು ಕಾರ್ಯಕ್ರಮ ನಡೀತಪ್ಪ ಅಂದರೆ, ಜೀತ ಪದ್ಧತಿ ರದ್ಧತಿ ದಿನಾಚರಣೆ. ದಿನಾಚರಣೆ ಮಾಡುವುದೇನು ಸರಿನೇ, ಬಹಳ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಇದರ ಉದ್ಘಾಟನೆಯನ್ನು ಗೌರವಾನ್ವಿತ ಶ್ರೀ ಶ್ರೀನಿವಾಸ್ ನವಲೆ, ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಲಬುರಗಿಯವರು ಉದ್ಘಾಟನೆಯನ್ನು ಸಸಿಗೆ ನೀರುಣಿಸುವ ಮುಖಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಭಾಗವಹಿಸಬೇಕಾಗಿತ್ತು, ಕಾರಣಾಂತರಗಳಿಂದ ಬಹುಶಃ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ. ಹಾಗೂ ಇಲ್ಲಿಯ ಪೊಲೀಸ್ ಕಮಿಷನರು ಡಾಕ್ಟರ್ ಶರಣಪ್ಪ SD ಸಾಹೇಬರು ಭಾಗವಹಿಸಬೇಕಾಗಿತ್ತು, ಅವರು ಕೂಡ ಅವರ ಅನುಪಸ್ಥಿತಿ ಇತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅಡ್ಲೂರು ಶ್ರೀನಿವಾಸ್ ಸಾಹೇಬರು ಭಾಗವಹಿಸಬೇಕಾಗಿತ್ತು, ಅವರ ಒಂದು ಅನುಪಸ್ಥಿತಿ ಎದ್ದು ಕಾಣುತ್ತಿತ್ತು. ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಭಂವರ್ ಸಿಂಗ್ ಮೀನಾ ಸಾಹೇಬರು ಭಾಗವಹಿಸಿದರು. ಮತ್ತು ವಿಶೇಷ ಉಪನ್ಯಾಸಕರು ಡಾಕ್ಟರ್ ವೆಂಕಟೇಶ್ ಎ ಸಿಂಧಿಹಟ್ಟಿಯವರು ಭಾಗವಹಿಸಿದರು ಮತ್ತು ಪ್ರಾಸ್ತಾವಿಕ ಕೂಡ ಇವರು ಮಾತನಾಡಿದರು. ಏನಪ್ಪ ಈ ಕಾರ್ಯಕ್ರಮ ಯಾವುದಕ್ಕೋಸ್ಕರ ಅಂದರೆ, ಈ ಜೀತ ಪದ್ಧತಿ ನನಗೊಂದು ಏನು ಅರ್ಥ ಆಗ್ತಾ ಇಲ್ಲ. ಜೀತ ಪದ್ಧತಿ ಅಂದರೇನು? ಇದು ನನಗೆ ಅರ್ಥನೇ ಆಗಿಲ್ಲ. ಯಾಕಂತ ಕೇಳಿದರೆ, ಜೀತ ಪದ್ಧತಿ ಅಂದರೆ ಹುಟ್ಟಿನಿಂದ ಸಾಯುವವರೆಗೂ ಒಬ್ಬ ಸಾಹುಕಾರ, ಒಬ್ಬ ಶ್ರೀಮಂತ, ಒಬ್ಬ ಗೌಡರು, ಒಬ್ಬ ಕುಲಕರ್ಣಿಯವರು, ಒಬ್ಬ ಆಸ್ತಿವಂತರ ಮನೆಯಲ್ಲಿ ದುಡಿದು ಅಲ್ಲೇ ಜೀವ ಸವಿಸುವುದು ಜೀತ ಪದ್ಧತಿ ಅಂತಕ್ಕಂಥ ಮಾತು ಒಂದು ಕಡೆ ಕೇಳ್ಪಟ್ಟಿದ್ದೇನೆ. ಆದರೆ ಈಗ ಬಾಂಡೆಡ್ ಲೇಬರ್ ಅರ್ಥ ಬಹಳ ಅರ್ಥಗರ್ಭಿತವಾಗಿದೆ. ಬಾಂಡೆಡ್ ಲೇಬರ್ ಅಂದರೆ ಯಾರು? ಮೊದಲು ಸರ್ಕಾರ ಇಂಥ ಕಾರ್ಯಕ್ರಮಗಳಲ್ಲಿ ಸ್ಪಷ್ಟವಾದ ಅಭಿಪ್ರಾಯವನ್ನು ತಿಳಿಸಬೇಕು. ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಟ್ರಸ್ಟ್ಗಳು, ಸರ್ಕಾರದಿಂದ ಟ್ರಸ್ಟ್ಗಳು ಸಾಕಷ್ಟು ಸೌಲಭ್ಯವನ್ನು ಪಡಿತಿರ್ತವೆ. ಅಂಥ ಟ್ರಸ್ಟ್ಗಳ ಸದಸ್ಯರು, ಅಧ್ಯಕ್ಷರುಗಳನ್ನು ಈ ಕಾರ್ಯಕ್ರಮಕ್ಕೆ ಕರೆಯುವುದು ಬಹಳ ಅವಶ್ಯಕವಾಗಿತ್ತು. ಯಾಕೆ ಕರೆದಿಲ್ಲ ನನಗೆ ಗೊತ್ತಿಲ್ಲ. ಯಾಕಂದರೆ ಅಧಿಕಾರಿಗಳೇ ಏನೇನೆಲ್ಲ ಮಾಡ್ಬೋದು, ಜಿಲ್ಲಾಧಿಕಾರಿಗಳಿಗೆ ಕೈ ತುಂಬ ಕೆಲಸ, ನಮ್ಮದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅವರಿಗೂ ಸಾಕಷ್ಟು ಕೆಲಸ, ಎಲ್ಲ ಇಒಗಳಿಗೆ ಸರ್ಕಾರಿ ಕೆಲಸ ಏನಿದೆ ಅವರ ಇಲಾಖೆ ಕೆಲಸ ಮಾಡೋದರಲ್ಲೇ ಸಮಯ ಸಾಕಾಗೋದಿಲ್ಲ. ಯಾಕಂತ ಕೇಳಿದ್ರೆ ಅಧಿಕಾರಿಗಳಿಗೆ ಮುಳುವಾಗಿದ್ದೀಗ ಆನ್ಲೈನ್ ಮೀಟಿಂಗ್.
ಆನ್ಲೈನ್ ಮೀಟಿಂಗ್ದಿಂದ ಅಧಿಕಾರಿಗಳು ಬೇಸತ್ತು ಹೋಗಿದ್ದಾರೆ, ಬಾಯಿ ತೆರೆದು ಯಾರೂ ಹೇಳ್ತಾ ಇಲ್ಲ. ಇದರಿಂದಲೇ ಹೊರಬರಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಅಧಿಕಾರಿಗಳು ಈ ಜೀತ ಪದ್ಧತಿ ಏನು ರದ್ದತಿಯ ಸಲುವಾಗಿ ಏನು ಕಾನೂನಿದೆ ಅದನ್ನು ಪ್ರಖರವಾಗಿ ಕೆಲಸ ಮಾಡೋದಕ್ಕೆ ಅವರ ಮನಸ್ಸಿದೆ, ಆದರೂ ಅವರಿಗೆ ಸಮಯವಿಲ್ಲ. ಆದ್ದರಿಂದ ಇಂಥ ಕಾರ್ಯಕ್ರಮಗಳಲ್ಲಿ ಈ ಹಿರಿಯರು, ಬುದ್ಧಿವಂತರು ಏನು ಮಾತಾಡ್ತಾರೆ ಅಂದರೆ, ಇಲ್ಲಿರ್ತಕ್ಕಂಥ ಟ್ರಸ್ಟ್ಗಳು, ಸಂಘ ಸಂಸ್ಥೆಗಳು, NGOಗಳನ್ನು ಇದಕ್ಕೆ ಬಳಸ್ಕೊಳ್ಬೇಕು ಅಂತಕ್ಕಂಥ ಮಾತು. ಈ ಎಲ್ಲ ಅಧಿಕಾರಿಗಳ ಜೊತೆಗೆ ಅವರನ್ನು ಕೂಡ ಕರೆದು ಅವರಿಗೆ ಜವಾಬ್ದಾರಿ ಕೊಟ್ಟರೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕವಾಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ಮಾನ್ಯ ಉದ್ಘಾಟಕರು ಬಹಳ ಮಾರ್ಮಿಕವಾಗಿ ಇದರ ಬಗ್ಗೆ ಬಹಳ ಕಳಕಳಿಯಿಂದ ಮಾತಾಡಿದ್ದಾರೆ, ಅದು ಬಹಳ ಸ್ವಾಗತಾರ್ಹ. ಆ ನಂತರ ಪ್ರಾಸ್ತಾವಿಕವಾಗಿ ಏನು ಮಾತಾಡಿದ್ರಲ್ಲ, ಅಷ್ಟು ಸಮಂಜಸವಾಗಿರಲಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಮೂಲ ಕಾರ್ಮಿಕ ಇಲಾಖೆಯವರಿಗೆ ಅಷ್ಟೊಂದು ಸರಿಯಾದ ಅಲ್ಲಿ ಕೊಡ್ತಕ್ಕಂಥ ವಿವರಣೆಗಳು ಸ್ವಲ್ಪ ಕಡಿಮೆನೇ ಇತ್ತು. ಅವರು ಇದರ ಬಗ್ಗೆ ಪ್ರಖರವಾಗಿ ಕೆಲಸ ಮಾಡಬೇಕು. ಎಲ್ಲರಿಗೂ ಅಧಿಕಾರ ಇದೆ, ಮಾಡಲಿಕ್ಕೆ ಸಮಯವಿಲ್ಲ. ಜೀತ ಪದ್ಧತಿ ಬಹುತೇಕ ಇಲ್ಲ, ಬಹುತೇಕ ಅಂದ್ರೆ ಬಹಳ ಕಡೆ ಇಲ್ಲ. ಈಗ ಬಹಳ ಆದ್ರೆ ಒಂದು ವರ್ಷಗಟ್ಟಲೆ ಜೀತ ಇಟ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ನಾನು ಕೇಳ್ಪಟ್ಟಿದ್ದೇನೆ. ಒಂದು ವರ್ಷ ಆದ್ರೆ ಮುಗೀತು. ಅದು ಜೀತ ಪದ್ಧತಿ ಸಮಂಜಸನೋ ಅಸಮಂಜಸನೋ ನನಗೆ ಗೊತ್ತಿಲ್ಲ. ಈ ಜೀತ ಪದ್ಧತಿಯ ಒಂದು ಕಾನೂನನ್ನು ಎಷ್ಟೋ ಅಧಿಕಾರಿಗಳು ಯಾವ ಯಾವ ರೀತಿಯಾಗಿ ಅದನ್ನು ಬಳಸ್ತಾರೆ ಅಂತಕ್ಕಂಥದ್ದು ನಾನಂತೂ ಹೇಳೋದಿಲ್ಲ. ಹಿರಿಯ ಅಧಿಕಾರಿಗಳು, ಈ ನಾಡಿನ ಜನ ಅದನ್ನು ಕಂಡುಕೊಳ್ಬೇಕು. ಆದ್ದರಿಂದ ಈ ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ, ಭಾಗವಹಿಸಿರ್ತಕ್ಕಂಥ ನಮ್ಮ ಬಹಳ ಒಳ್ಳೆಯ ತೀಕ್ಷ್ಣ ಕಾರ್ಯವನ್ನು ಮಾಡ್ತಕ್ಕಂಥ ಭಂವರ್ ಸಿಂಗ್ ಮೀನಾ ಸಾಹೇಬರು, ಉದ್ಘಾಟಕರಾಗಿರ್ತಕ್ಕಂಥ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಶ್ರೀ ಶ್ರೀನಿವಾಸ್ ನವಲೆ ಸಾಹೇಬರು ಬಹಳ ಒಳ್ಳೆಯದಾಗಿ ಮಾತನಾಡಿದ್ದಾರೆ. ಆ ಕಾರ್ಯಕ್ರಮದ ಕೆಲವು ತುಣುಕುಗಳನ್ನು ನಾನು ತಮಗೆ ತೋರಿಸಲು ಇಷ್ಟಪಡ್ತೇನೆ. ಆದರೆ 11 ಗಂಟೆವರೆಗೂ ಅವರ ರಿಜಿಸ್ಟರ್ನಲ್ಲಿ ಸಹಿ ಮಾಡಿದ ಈ ಅಧಿಕಾರಿಗಳೇನಿದ್ದಾರಲ್ಲ, ಬಂದಿರತಕ್ಕಂಥ ಅಧಿಕಾರಿಗಳು ಕೇವಲ 73 ಎಂದು ನನಗೆ ಗೊತ್ತಾಗಿದೆ. ಇನ್ನೂ ಬರ್ತಾ ಇದ್ರು. ಅಂದರೆ ಕೆಲವು ಸರ್ಕಾರಿ ಅಧಿಕಾರಿಗಳಿಗೆ ಸಮಯ ಪ್ರಜ್ಞೆ ಇಲ್ಲ ಅಂತಕ್ಕಂಥದ್ದು ಈ ಕಾರ್ಯಕ್ರಮದಿಂದ ಕಂಡುಬರುತ್ತದೆ. ಆದ್ದರಿಂದ ಇನ್ನು ಮುಂದೆ ಈ ಕಾರ್ಯಕ್ರಮ ಮಾಡುವವರು ಇಲ್ಲಿ ಈ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಟ್ರಸ್ಟ್ಗಳಿಗೆ ಮತ್ತು NGOಗಳಿಗೆ, ಸಂಘ ಸಂಸ್ಥೆಗಳಿಗೆ, ಯುವಕ ಸಂಘಗಳಿಗೆ ಕರೆದು ಮಾಡಿದರೆ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೀನಿ.